Hi kids, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಹಳೆಯ ನಾಣ್ಯಗಳು ಹಾಗೆ ಒಂದು ನೋಟಿನ ಬಗ್ಗೆ ತಿಳ್ಕೊಳ್ಳೋಣ. ಇವಿಷ್ಟು ನನ್ನ ಹಳೆಯ ನಾಣ್ಯಗಳ ಕಲೆಕ್ಷನ್. ಇದು ಒಂದು ವಿದ್ಯಾರ್ಥಿಗಳಿಗೆ ಹವ್ಯಾಸ ಕೂಡ ಹೌದು. ಎಷ್ಟೋ ಹವ್ಯಾಸಗಳಲ್ಲಿ ಇದು ಒಂದು ಒಳ್ಳೆಯ ಹವ್ಯಾಸ. ಎಷ್ಟೋ ವಿದ್ಯಾರ್ಥಿಗಳು ಹಾಗೆ ಎಷ್ಟೋ ಜನರು ಹಳೆಯ ನಾಣ್ಯಗಳು ಹಾಗೆ ನೋಟುಗಳನ್ನ ಸಂಗ್ರಹಿಸುವ ಹವ್ಯಾಸವನ್ನು ಇಟ್ಕೊಂಡಿರ್ತಾರೆ. ಈ ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದು ನಾಣ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ಇದು ತುಂಬ ಹಳೆಯ ನಾಣ್ಯಗಳು. ಇದು ಒಂದು ರೂಪಾಯಿಯ ನೋಟ್. ಆಗ ಒಂದು ರೂಪಾಯಿ ನೋಟು ಹೀಗಿರುತ್ತೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಯ ನೋಟ್. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಯ ನೋಟ್ ಇದು. ಇದರ ಇನ್ನೊಂದು ವಿಶೇಷತೆ ಏನಂದರೆ, ಸಾಮಾನ್ಯವಾಗಿ ನಾವು ಎಲ್ಲ ನೋಟಲ್ಲೂ ಈ ವೈಟ್ ಸರ್ಕಲ್ ಮಧ್ಯೆ ಗಾಂಧೀಜಿ ಫೋಟೋ ನೋಡ್ತೀವಿ. ಇದರಲ್ಲಿ ರಾಷ್ಟ್ರೀಯ ಲಾಂಛನ ಇದೆ, ಕಾಣಿಸ್ತಾ ಇದೆಯಾ? ರಾಷ್ಟ್ರೀಯ ಲಾಂಛನ. ಮತ್ತು ಹಾಗೆ ನಾಣ್ಯದಲ್ಲಿ ಇದು ಒಂದು, ಇದು ಐದು ಪೈಸೆಯ ನಾಣ್ಯ. ಇದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯ ನಾಣ್ಯ. ಇದರ ಹಿಂದೆ ಇದರ ಹಿಂದೆ ರಾಷ್ಟ್ರೀಯ ಲಾಂಛನ ಇದೆ. ಇದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿದು. ನೆಕ್ಸ್ಟ್ ಇದು ಬಂದು ಎರಡು ಎರಡು ಪೈಸೆ. ಈಗೆಲ್ಲ ಒಂದು ರೂಪಾಯಿಗೂ ಬೆಲೆ ಇಲ್ಲ, ಆದರೆ ಆಗ ಎರಡು ಪೈಸೆಗೆ ಅಷ್ಟೇ ಬೆಲೆ ಇತ್ತು. ಇದು ಎಷ್ಟನೇ ಇಸ್ವಿದು? ಸಾವಿರದ ಒಂಬೈನೂರ ಅರವತ್ತೇಳು. ಕಾಣಿಸ್ತಾ ಇದೆಯಾ? ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯಲ್ಲಿ ಆದ ಇದು ಎರಡು ಪೈಸೆ. ಇದರ ಹಿಂದ್ಗಡೆ ಕೂಡ ರಾಷ್ಟ್ರೀಯ ಲಾಂಛನ ಇದೆ. ಇದು ಒಂದೊಂದು ಒಂದೊಂದು ಶೇಪ್ಲಿ ಇದೆ. ನೆಕ್ಸ್ಟ್ ಇದು ಇದು ಕೂಡ ಐದು ಪೈಸೆ. ಇಲ್ಲಿ ಹಿಂದ್ಗಡೆ ರಾಷ್ಟ್ರೀಯ ಲಾಂಛನ ಇದೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ, ಅಳಸೋಗಿದೆ, ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಐದು ಪೈಸೆ. ನೆಕ್ಸ್ಟ್ ಇದು ಹತ್ತು ಪೈಸೆಯ ನಾಣ್ಯ. ಹತ್ತು ಪೈಸೆಯ ನಾಣ್ಯ. ಇದರಲ್ಲೂ ಕೂಡ ನಾವು ರಾಷ್ಟ್ರೀಯ ಲಾಂಛನ ನೋಡ್ಬೋದು. ಇದರಲ್ಲಿ ಎಲ್ಲ ಅಳಿಸೋಗಿದೆ. ಇದು ಎಷ್ಟನೇ ಇಸ್ವಿದು ಅಂತ ಗೊತ್ತಾಗ್ತಿಲ್ಲ, ಬಟ್ ನೀವು ಶೇಪ್ನ ತಿಳ್ಕೊಬೋದು. ಇದು ಹತ್ತು ಪೈಸೆಯ ನಾಣ್ಯ. ಒಂದು ರೂಪಾಯಿಯ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ನೋಟ್ ಇದು. ಇದರಲ್ಲಿ ರಾಷ್ಟ್ರೀಯ ಲಾಂಛನ ಕಾಣಿಸುತ್ತೆ. ಗಾಂಧೀಜಿ ಫೋಟೋ ಬದಲು ರಾಷ್ಟ್ರೀಯ ಲಾಂಛನ ಕಾಣಿಸುತ್ತೆ. ಹಾಗೆ ಇದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿ ಐದು ಪೈಸೆ, ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಎರಡು ಪೈಸೆ, ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಐದು ಪೈಸೆ ಮತ್ತು ಇದು ಹತ್ತು ಪೈಸೆ. ನೀವು ಕೂಡ ಹಳೆಯ ನಾಣ್ಯಗಳು ಹಾಗ ನೋ ಹಾಗೆ ನೋಟುಗಳನ್ನು ಸಂಗ್ರಹಿಸುವ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಸಾಕಷ್ಟು ಜನ ಈಗಾಗಲೇ ಸಂಗ್ರಹಿಸಿರ್ಬೋದು. ಹವ್ಯಾಸಗಳಲ್ಲಿ ಕೆಲವರಿಗೆ ಪುಸ್ತಕ ಓದೋ ಹವ್ಯಾಸ ಇರುತ್ತೆ, ಡ್ರಾಯಿಂಗ್ ಮಾಡುವ ಹವ್ಯಾಸ ಇರುತ್ತೆ, ಹಾಗೆ ಡ್ಯಾನ್ಸ್ ಮಾಡೋದು, ಆಟ ಆಡೋದು, ಇದೆಲ್ಲ ಒಂದು ಹವ್ಯಾಸಗಳಾಗಿದೆ. ಅದರಲ್ಲಿ ಈ ಹಳೆಯ ನಾಣ್ಯಗಳನ್ನು ಸಂಗ್ರಹಿಸೋದು ಕೂಡ ಒಂದು ಹವ್ಯಾಸ.